జో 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 కంద జోజో కరమానందోదన తాత వలవేనా కంద జో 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 కంద పరందోదనొ తా తంద వలవేనా కంద జో జో ತಾಯಿ ತಂದೆಯರ ಪ್ರೇಮದ ರಗಿಣಿ ಬಂಧು ಬಾಂಧವರ ಮುದ್ದಿನ ಕಣ್ಮಣಿ ವಂಶದ ಆಗಸದಿ ಚಲುವಿನ ದಿನಮಾಣಿ ದಿನ ದಿನಕ್ಕೆ ಬೆಳೆಯೂತ ಹಾಗೂ ನೀ ಗುಣಮಣಿ ಜೋ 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 Jo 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 paramananda mudavanu Tatanda, tanda vala kanda Jojo, Jojo. jojo. ಆರೋಗ್ಯ ಆಯುಷ್ಯ ಸಂಪ್ರಾಪ್ತವಾಗಲಿ ವಿದ್ಯಾ ಬುದ್ಧಿಗಳು ಎಂದೆಂದು ನಿನಗಿರಲಿ ಸಂಪತ್ತು ಸಂತೋಷ ಸಂತೃಪ್ತಿ ದೊರಕಲಿ ನೂರು ವರುಷ ಕಾಲ ಬದುಕುವ ಎಸೆಯಿರಲಿ ಜೋ ಜೋ ജോ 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 കരമാനന്ദ വലവീന ക ಜಗದೊಡೆಯ ದೇವನ ಕರುಣಿ ಕಾಪಾಡಲಿ ಗುರು ಹಿರಿಯರಳರ ವಲವೇನ ಬಲವಿರಲಿ ಶರಣರ ಪಥದಲ್ಲಿ ಸಾಗುವ ಚಲವಿರಲಿ ಗುರು ಬಸವ ತಂದೆಯ ಶ್ರೀರಕ್ಷೇ ನಿನಗಿರಲಿ ಜೋ ಜೋ Jo Jojo, jo, jo, jo kanda paramananda mudavanata tanda vala kanda Jojo, jo jo, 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 jo.